ಮಾಡಿ ರೈತ
ದೇಶ ನಾಲ್ಕು ದೇಶದಲ್ಲಿ ಪ್ರವಾಸ ಮಾಡಿ ಅಧ್ಯಯನ ಮಾಡಿದರು.
ರೈತರಿಗೆ ಸಾವಿಗೆ ಕಾರಣವೇನು? ರೈತರ ಆತ್ಮಹತ್ಯೆ ಮಾಡ್ಕೊಂತಾರೆ, ಅಲ್ಲಿ ಯಾಕೆ ಮಾಡ್ಕೊಂತಾರೆ, ಇದ್ರ ಪರಿಹಾರ ಏನು ಅಂತೇಳ್ಬಿಟ್ಟು ಅವ್ರನ್ನ ವರದಿ ಕೇಳಿದ್ರು ಅಂತೇಳ್ಬಿಟ್ರು. ಇದಕ್ಕೆ ಅವ್ರು ಏನು ಪರಿಹಾರ ಹುಡುಕಿರಂದ್ರೆ, ಆರ್ಥಿಕವಾಗಿ ರೈತ ನಷ್ಟ ಹೊಂದ್ತಾ ಇದ್ದಾನೆ, ಇದು ಮೇಯ್ನ್. ಅವನಿಗೆ ಇಟ್ಟು ಫಸಲು ಅವ್ನ ಕೈ ಸಿಗಂಗಿಲ್ಲ, ಅದಕ್ಕಾಗಿ ನಷ್ಟ ಹೊಂದ್ತದ ಒಂದು. ರೈತರ ಉತ್ಪನ್ನಕ್ಕೆ ತಕ್ಕಂತ ಬೆಳೆದದಕ್ಕೆ ಬೆಲೆ ಇಲ್ಲ, ಇದು ಒಂದು ಸಂಕಷ್ಟ. ಎರಡರ ಒಂದು ಸಂಕಷ್ಟದಿಂದ ಅವನು ಕಷ್ಟ ಅನುಭವಿಸಿ ತೀರಿಸಲಾರದೆ ಅವನು ಸಾವಿಗೀಡಾಗ್ತಾನೆ ಎಂಬ ವರದಿಯನ್ನು ಕೊಟ್ಟರು ಅವರು. ಆಮೇಲೆ ಸೀಡ್
ಇವತ್ತಿನ ಏನು ಚಳ್ಳಕೆರೆ ತಾಲೂಕಿನ ರೈತರ ಒಂದು ಮಾಸಿಕ ಸಭೆಯನ್ನು ನಾವು ತುರ್ತಾನ ನಮ್ಮ ರೈತರು ಬರಬೇಕಾಗಿತ್ತು. ಏನರಿಂದ ಇವತ್ತಿನ ಏನು ನಾವು ಇವತ್ತಿನ ಸಬ್ಜೆಕ್ಟ್ ಏನು ಇಟ್ಟಿದ್ದೀವಿ ಅಂದರೆ, ಇವತ್ತು ನಾವು ಸುಮಾರು ವರ್ಷಗಳಿಂದ ಈ ನಮ್ಮ ಚಿತ್ರದುರ್ಗ ಜಿಲ್ಲೆ ಬರಗಾಲ, ನೀರಿನ ಅಭಾವ, ಪ್ರಕೃತಿಯ ಅಭಾವ ಇವೆಲ್ಲವನ್ನು ಅನುಭವಿಸ್ತಾನೆ ಬಂದಿದ್ದೀವಿ. ಆದರೂ ಕೂಡ ವ್ಯವಸಾಯ ಮಾತ್ರ ಕುಂಠಿತ ಆಗಿಲ್ಲ. ಇನ್ನು ಮುಂದೆ ನನಗೆ ಅನುಮಾನ ಬರ್ತಾ ಇರೋದು ಏನಪ್ಪ ಅಂದರೆ, ಇನ್ನು ಮುಂದೆ ಸರ್ಕಾರಗಳು ರೈತರ ವ್ಯವಸ್ಥೆ ಒಳಗಡೆ ಬರಲಿಲ್ಲ, ಕೃಷಿಗೆ ಅವಲಂಬಿಸಿ ಸ್ವಲ್ಪ ಬೇಕಾದಂಥ ಸವಲತ್ತುಗಳನ್ನು ಸರ್ಕಾರಗಳು ಒದಗಿಸಿ ಅಭಿವೃದ್ಧಿ ಕುಂಠಿತ ಆಗ್ಬೋದು. ಆದಮೇಲೆ ತಿರ್ಗಾ ಮತ್ತೆ ಅದನ್ನು ಚಾಲು ಮಾಡಬೇಕಂದ್ರೆ ಭಾಳ ಕಷ್ಟ ಆಗ್ತದೆ. ಆ ಕಾರಣದಿಂದ ನಾವು ಇವತ್ತು ಸರ್ಕಾರಕ್ಕೆ ಈ ಯೋಜನೆ ಕೊಡಲಿಕ್ಕೆ ಇವತ್ತು ಅರ್ಜೆಂಟಾಗಿ ನಾವು ಈ ಸಭೆಯನ್ನು ಕರೆದಿರುವಂಥ ಒಂದು ವ್ಯವಸ್ಥೆ ಏನಪ್ಪ ಅಂದರೆ, ನಾವು ಸುಮಾರು ಈ ವರ್ಷ ನಾವು ಏನು ನಮ್ಮ ಚಳ್ಳಕೆರೆ ತಾಲೂಕಲ್ಲಿ ಸುಮಾರು ವರ್ಷಗಳಿಂದ ಸುಮಾರು 90 ಹೆಕ್ಟರ್ ಪ್ರದೇಶದಲ್ಲಿ ಬಿತ್ತನೆ ಮಾಡ್ತಕ್ಕಂಥ ಒಂದು ಶೇಂಗಾ ಇವತ್ತು 64%ಗೆ ಬಂದೈತಿ. ಆ ಕಾರಣದಿಂದ ಇಳುವರಿ ಕುಂಠಿತ ಆಗ್ತಾ ಇದೆ. ಆದ್ದರಿಂದ ಮಳೆ ಪ್ರಮಾಣಗಳು ಕಡಿಮೆ ಆಗ್ತಾ ಇದ್ದಾವೆ. ಆ ಕಾರಣದಿಂದ ಇಳುವರಿ ಬರದಿದ್ದ ಕಾರಣ ರೈತ ಭಾಳಷ್ಟು ನಷ್ಟಕ್ಕೆ ಒಳಗಾಗ್ತಾ ಇದ್ದಾನೆ. ಈ ನಷ್ಟಕ್ಕೆ ಒಳಗಾಗಿರೋದ್ರಿಂದ ರೈತರಿಗೆ ಏನು ನಾವು ವಿಮೆ ಕಂಪ್ನಿಗಳಿಗೆ ಹಣ ಕಟ್ಟಿಸ್ತಾ ಇದ್ದಾರೆ, ವಿಮೆ ಕಂಪ್ನಿಗೆ ದುಡ್ಡನ್ನು ಸಂದಾಯ ಮಾಡ್ತಾ ಇದ್ದೇವೆ. ಬೆಳೆ ನಷ್ಟ ಪರಿಹಾರ ಬಂದಾಗ ಸರ್ಕಾರಗಳು ಜಾಗೃತಿಯಾಗಿ ರೈತರಿಗೆ ಬರ್ತಕ್ಕಂಥ ಬೆಳೆ ನಷ್ಟ ಪರಿಹಾರಗಳನ್ನ ಕೊಡ್ತಾ ಇಲ್ಲ. ಯಾಕಪ್ಪ ಅಂದರೆ ಸರ್ಕಾರಗಳು ಆವರ್ತ ನಿಧಿ ಒಳಗಡೆ ಯಾಕೆ 50,000 ಬಂಡವಾಳವನ್ನು ಹೂಡಬಾರ್ದು? 50,000 ಕೋಟಿ ಬಂಡವಾಳ ಅಲ್ಲಿ ಇದ್ದರೆ ಆ ಆವರ್ತ ನಿಧಿ ಒಳಗಡೆ ಇಂಥ ಕಷ್ಟ ಸಮಯದಲ್ಲಿ ರೈತರನ್ನ ಮತ್ತು ಕೃಷಿ ಮಾಡ್ತಕ್ಕಂಥ ಅಭಿವೃದ್ಧಿಯನ್ನು ಕಾಪಾಡಲಿಕ್ಕೆ ಸಾಧ್ಯ ಆಗ್ತದೆ. ಇದಕ್ಕೆ ಯಾವ ಸರ್ಕಾರಗಳು ಆದ್ಯತೆಯನ್ನು ಕೊಡ್ತಾ ಇಲ್ಲ.